ಹಾಯ್ ಗೈಸ್, ಇವತ್ ನಾನು ದೀಪಾವಳಿ ಹಬ್ಬದ ಸಂತೆ shopping ಅಲ್ಲ ಇದು, ಸಂತೆ ಮಾಡಕ್ ಹೋಗ್ತಾ ಇದ್ದೀನಿ ನಾನು ನನ್ನ ನಾದ್ನಿ. ಅಂದ್ರೆ ತರಕಾರಿ ಏನೇನ್ ಬೇಕು ಅಂತ ಬ್ಲಾಗ್ ನ ನಾನು ಇಲ್ಲೇ ಶುರು ಮಾಡ್ತಾ ಇದ್ದೀನಿ. ಬನ್ನಿ ನಮ್ ಜೊತೆ. ನಾನು ಕೂಡ ಗುಬ್ಬಿ ಸಂತೆ ನಿಮ್ ಜೊತೆ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ನಾನು ಕೂಡ ಜಾಸ್ತಿ ಏನ್ ಹೋಗೋದಿಲ್ಲ, ಇವತ್ತು ಹೋಗ್ತಾ ಇದ್ದೀನಲ್ಲ ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಫಸ್ಟ್ ಎಲ್ಗೋಗಂಜಲ?
ಫಸ್ಟ್ ಅದೇ ಸ್ಟವ್ ರಿಪೇರಿ ಕೊಡ್ಬೇಕಲ್ಲ,
ಹಾ, ಕರೆಂಟ್ ಸ್ಟವ್ ಒಂದು ಏನೋ ಫೀಸ್ ಐತೆ ಅಂತ ಅದೊಂದು ರಿಪೇರಿ ಕೊಟ್ಟು ಆಮೇಲೆ ಸಂತೆ.
ಅದು ನೆಕ್ಸ್ಟ್ ಅಲ್ಲಿಂದ ಸಂತೆಗೆ.
ಸಂತೆ ಒಂದೇ ನನ್ನಿದ್ದು, ಬೇರೆ ಏನ್ರ ಆಯ್ತಾ?
ಆ ಹಾ ಸಂತೆ ಅಷ್ಟೇ. ಇದೊಂದು ರಿಪೇರಿ ಕೊಟ್ಟು ಸಂತೆ ಅಷ್ಟೇ.
ಸಂತೆ ಅಷ್ಟೇನಾ? ಅಷ್ಟೇ
ಆ ಒಂದ್ ಸ್ವಲ್ಪ ಟ್ಯಾಬ್ಲೆಟ್ ತಗೊಬೇಕು, ಮೆಡಿಕಲ್ ಸ್ಟೋರ್ ಹೋಗ್ಬೇಕು.
ಮಾತ್ರೆ ತಗೋಬೇಕಾ?
ಹ್ಮ್
ಒಟ್ನಲ್ಲಿ ಇವತ್ ಸಂತೆ ಭರ್ಜರಿ ಸಂತೆ, ಹಬ್ಬದ ಸಂತೆ.
ಸಂತೆ.
ಜಾಸ್ತಿ ದಿನ ಆಗಿತ್ತು ಸಂತೆ ಮಾಡಿ.
ಈಗ ನಾವಿಬ್ರು ಜೊತೆಲಿ ಸಂತೆಗೆ ಹೋಗು ಜಾಸ್ತಿ ದಿವಸ ಆಗಿತ್ತು, ಹೋಗಿದೀವಲ್ಲ ಒಂದ್ ಎರಡ್ ಸಲ.
ಇನ್ನೇನ್ ಅವ್ರ ಜೊತೆಲಿ ಹೋದ್ರಿಂದ ವಿಡಿಯೋ ಮಾಡಕ್ ಆಯ್ತಾ? ಅದಕ್ಕೆ ನಾನ್ ನಿನ್ ಜೊತೆ ವಿಡಿಯೋ ಮಾಡೋದು ಆಗುತ್ತೆ ಅಂತ ಇವತ್ತು ಅರ್ಜೆಂಟ್ ಇದ್ರು ಬಂದಿದ್ದೀನಿ.
ಹಾ.
ಬನ್ನಿ, ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ YouTube ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಮ್ಮೂರಿನ ಸಂತೆ ಇಷ್ಟ ಆದ್ರೆ ಲೈಕ್ ಅಂಡ್ ಶೇರ್ ಮಾಡಿ.
ಇಲ್ಲ ಏನಿಲ್ಲ, ಅವ್ರು ಎರಡು ಜಿಲ್ಲೆ ಇದ್ ಮಾಡಿದಾರಂತೆ, ಎರಡ್ ನಂಬರ್.
ಆ
ಅವ್ರು ಬಂದು ಗಾಡಿ ತಗೊಂಡ್
ಅವ್ರಿಗೆ ಅಲ್ಲೇ ಇದು ಲೊಕೇಶನ್ ಹಾಕ್ತಾರಲ್ಲ, ಅಲ್ಲೇ ಸುತ್ತ ಸುತ್ತ ತೋಟದೊಳಗಿರೋ ಮನೆಗಳು ನೀಟಾಗಿ ತೋರ್ಸಲ್ಲ.
ನೋಡಿ
ಓ, ಒಳ್ಳೆ ಸೆನ್ಸಸ್ ಮಾಡ್ತಾರಪ್ಪ. ಇನ್ನ ಇನ್ನೊಂದ್ಸತಿ ಕಾಂಗ್ರೆಸ್ ಯಾರು ಓಟ್ ಹಾಕಲ್ಲ ಅಲ್ಲ ಅಂದ್ಕಂತೀವಿ. ಅವು ಕೊಡ ಬೇಡಿಕೆ ಇದಕ್ಕೆ ಅದೇನೋ ಅಂತಾರಲ್ಲಪ್ಪ ಆಫರ್ಗಳಿಗೆ. ನಮ್ ಗುಬ್ಬಿ ಪರಿಸ್ಥಿತಿ ಹೀಗೆ, ಕಾಂಗ್ರೆಸ್ ಸರ್ಕಾರ ಓಟ್ ಹಾಕಿ. ತಡಿ ತಡಿ, ಹೆಂಗೆ ಮಳೆ ಇಲ್ಲ ಅಂದ್ರೂ ಈ ತರ ಕೆರೆ ತರ ಆಗಿರುತ್ತೆ. ಇದು ಎಲ್ಲೇ ನೀರ್, ಮಳೆ ನೀರಲ್ಲ ಅಂತ ಜಲ ಎಲ್ಲ ಚೋಪಿಸ್ ಕೇಳತ್ತಂತೆ. ಇಲ್ಲೆಲ್ಲೆಲ್ಲ ಗೊತ್ತಾವಲ್ಲ, ನೀರ್ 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 ಚರಂಡಿ ನೀಟ ಮಾಡಿಲ್ಲ, ಆ ನೀರ್ ಯಾವಾಗ್ಲೂ ಅಲ್ಲಿ ನಿಂತಿರೋದು. ಈ ತರ ಅವ್ರು ರೋಡ್ ಮಾಡೋದು.
ಮಳೆ ಬಂದ್ರೆ
ಈ ಗುಬ್ಬಿಗ್ ಬ ಬರೋದ್ರೊಳಗೆ ಕೊಂಕಣ ಸುತ್ತಿ ಮೈಲಾರಕ್ ಬಂದಂಗ ಆಗುತ್ತೆ. ಒಬ್ಬ ಎರಡ್ ಕಿಲೋಮೀಟರ್ ದೂರನೇ ಮಾಡ್ಯವ್ರೆ. ಆ ರೋಡ್ ನೋಡಿರಿ ಹಿಂಗೆ. ಆ ಒಳ್ಳೆ ಸಮಾಸ ರೋಡ್ ಇದು. ಮಿಕ್ಸಿ ಜಾರು ಕರೆಂಟ್ ಸ್ಟವ್ ಇದ್ರು ಅಲ್ಲೇ. ಸೋಮವಾರ ಇವತ್ತು ರೋಡೇ ರಶ್. ಸೋಮವಾರ ಕಡೆದಾ ಶಿವ್ ಮೆಡಿಕಲ್ ಇಂದ ಆ ಕಡೆದು. ಹಾ, ಆಯ್ತಾ? ಇದಾ?
ಅದು ಫೀಸ್ ಫೀಸ್ ಐತೆ ಅಂದ್ರು, ಒಂದ್ಸಲ ನೋಡಿ ಏನು ಅಂದ್ರು.
ನಮ್ಮ ಅಣ್ಣ ಅವ್ರು ಮಾಡ್ತಾರೆ, ಅವ್ರಿಲ್ಲ ಆಚೆ ಕೊಟ್ಟೋದ್ರೆ ಮಾಡ್ತಾರೆ.
ಯಾವತ್ತು?
ನಾಳೆ ಸಿಗುತ್ತೆ.
ಮತ್ ನಾನ್ ನಾಳೆ ಅಂದ್ರೆ ಇದು ಫ್ಯೂಸ್ ಹೋಗೈತೆ.
ನಾಳೆ ಸಿಗುತ್ತಾ? ಏನಾಗೈತೆ ಅಂತಲೂ ನೀವು ನೋಡಲ್ವಾ?
ನಾವು ಚೆಕ್
ಚೆಕ್ ಮಾಡೋದು ನೀವು ಮಾಡಲ್ವಾ? ನಾವ್ youtube ಚಾನಲ್ ಇದೆ ಅದಕ್ಕೆ, dailyvlogs.
ಏನಾಯ್ತು
ಸರಿ, ಮಿಕ್ಸಿ ಜಾರ್ ಒಂದು ಇವಾಗ ಕೊಡ್ತೀರಾ?
ಅಲ್ಲ, ಏನಾಗೈತೆ ಅದು
ಇದು ಇವಾಗಲೇ ಕೊಡ್ತೀನಿ. ಅದು
ಹೇಳ್ಬಿಟ್ರೆ ಇನ್ನೇನ್
ಅರ್ಜೆಂಟಿಗೆ ಫ್ರೀ ಇದ್ರೆ ಕೊಡ್ತಾರೆ, ಇಲ್ಲ ತಗೊಂತಾರೆ. ಅದು ಬೋರ್ಡ್ ಅಲ್ವಾ?
ಅಲ್ಲ, ಅದೇ ನಮ್ಗೆ ಅದ್ ಎಷ್ಟಾಗುತ್ತೆ ಒಂದ್ ಅಂದಾಜ್ ಒಂದ್ ಐಡಿಯಾ ಏನಾದ್ರು ಹೇಳಿದ್ರೆ ಮಾಡಿಸ್ಬೇಕಾ ಬೇಡವಾ ಅಂತ ಏನಾದ್ರು ಅದು.
ಇಲ್ಲ, ನಾವು ಒಂದ್ಸತಿ ಮಾಡ್ಸಕ್ ಹೋಗಲ್ಲ.
ಹ್ಮ್ ಅದಕ್ಕೆ
ಅಲ್ಲ, ಅವ್ರು ತುಮಕೂರ್ಗೆ ಹೋಗಿದ್ದಾರೆ, ಲೇಟ್ ಆಗುತ್ತೆ.
ಟೈಮಿಂಗ್ಸ್ ಗೊತ್ತಾಗಲ್ಲ ಅಂತನಾ?
ಟೈಮಿಂಗ್ಸ್ ಹೇಳಕ್ಕಾಗಲ್ಲ. ಅದೇ ಐಟಮ್ ಟೈಮಿಂಗ್ಸ್ ನಾನು ಪಕ್ಕ ಹೇಳಕ್ಕಾಗಲ್ಲ.
ಹ್ಮ್
ಬೇಕಾದ್ರೆ ಅಲ್ಲೊಂದು ಇದೆ ನೋಡಿ, ಅಲ್ಲಿ ಬೇಕಾದ್ರೆ ಕೇಳ್ಕೊಂಡು ಅಲ್ಲೊಂದು ಇದು.
ಯಾರು ಹೇಳಿ ಮಾಡಿ ಇಲ್ಲ ಅಂದ್ರೆ
ಫೋನ್ ನಂಬರ್ ಕೊಡು ಈಗ ನೀನು.
ಮಾಡಿಸ್ತೀನಿ ಫೋನ್ ನಂಬರ್.
ಫೋನ್ ನಂಬರ್ ಕೊಟ್ರೆ ಇಷ್ಟ ಆಗುತ್ತೆ ಅಂದ್ರೆ ಇಷ್ಟ ಇದ್ರೆ ಮಾಡ್ಸಿರೋದು.
ಹಾ ಹಾ ಹಾ
ಫೋನ್ ಮಾಡಿಸ್ತೀನಿ ಇವತ್ತ. ಇವತ್ತು ಬಂದ್ರೆ ಇವತ್ತೇ ಚೆಕ್ ಮಾಡಿ ಇವತ್ತೇ ಫೋನ್ ಮಾಡಿಸ್ತೀನಿ.
ಹಾ ತಗೋ.
ನೀವು ಬೇಕಾದ್ರೆ ರೆಡಿ ಆದ್ಮೇಲೆ ಒಂದ್ಸತಿ ಫೋನ್ ಹಾಕ್ತೀನಿ, ನೀವು ಬಂದು ತಗೊಂಡೋಗಿ.
ಹಾ, ನಿಮ್ದು ಫೋನ್ ನಂಬರ್ ಕೊಟ್ಟಿರಿ.
ಹೇಳಿ ನಮ್ಗೆ.
ಯಾವ ಕಡೆಯಿಂದ ಹೋಗೋಣ? ಇಲ್ಲೇ ಹೋಗೋಣ?
ಈ ಕಡೆ ಎಂಟ್ರಿ ಇಲ್ಲೇ ಹೋಗೋಣ ಬಾ.
ಇದೇ ಎಂಟ್ರಿಯಾ?
ಆ ಕಡೆ ಇಲಾಸಿಂದ ಹೋಗಲ್ಲ, ಆಸಿಂದ ಬರೋಣ, ಒಂದ್ ರೋಡ್ ಆಗುತ್ತೆ ಬಾ.
ಹ್ಮ್
ಅದು ಸಂತೆ ಒಳಗೆ ಹೆಂಗ ಹೆಂಗ ಪರ್ಸ್ ಸರಿ ಹೋಗಲ್ಲ, ಹಂಗ ಹಾಕಿ ಪರ್ಸ್ ಸರಿಯಾಗಿ ಹಾಕ್ಯಾ, ಸಂತೆ ಮುಂದಕ್ಕೆ ಹಾಕ್ಯಾ.
ಹಾ ಹ್ಮ್ ಹಾಕೊಂಡಿದೀನಿ ಹಾಕೊಂಡಿದೀನಿ ಇದೇ ಎಂಟ್ರಿ.
ಇಲ್ಲಿ ನಿಂಗರಾಜನ ಹಿಂದೆ ಮೊಬೈಲ್ ಒಂದ್ಸತಿ ಕಳ್ದೋಯ್ತಲ್ವಾ?
ಹ್ಮ್ ಸಂತೆಲಿ ಅವ್ರದ್ದು ಒಂದ್ಸತಿ ಮೊಬೈಲ್ ಕಳ್ದೋಯ್ತು.
ಹಾ, ಅದಕ್ಕೆ ಈ ಸಂತೆಲಿ ರಶ್.
ಹಬ್ಬದ ಸಂತೆ ರಶ್. ಅಲ್ಲಿ ಮುಂದೆನೆ ಹೋಗೋಣ ನಡಿ, ಅಲ್ಲಿಂದಲೇ ಶುರು ಮಾಡೋಣ.
ಹಾ, ಎಲ್ಲಿ?
ಏನ್ ತಾಂತಿ ಫಸ್ಟ್?
ಹಾ, ನೋಡೋಣ ಏನ್ ತರಕಾರಿ.
ಹಾ,
ತರಕಾರಿ
ಕೊತ್ತಂಬರಿ ಸೊಪ್ಪು ಬೇಡ, ಗೆಣಸ್ ತಾಣನ?
ಬೇಡವಾ? ಗೆಣಸು ನಾನ್ ಮೊನ್ನೆ ಮಾಡಿದ್ದೆ, ಬೇಯಿಸಿದೆ.
ನಾನ್ ತಾಂತೀನಿ ತಡಿ, ಕೇಳು ನೀನೆ.
ನೀನ್ ತಾಂತೀಯ? ಹೆಂಗೆ ಗೆಣಸು? ಕೆಜಿ ಮೂವತ್ತಂತ.
ಸಂತೆ
ಒಂದ್ ಕೆಜಿಯಾ?
ಹೇಳ್ದಿಲ್ಲ
ಚಿಕ್ಕವೇ ಹಾಕಿ, ಅದೇ ಇರ್ಲಿ ಕೋಮಲ.
ಬೇಡ, ಒಂಚೂರು ಚಿಕ್ಕದಾಕಿ. ಮೂವತ್ ರೂಪಾಯಿ ಕೆಜಿನಾ?
ನೋಡಕಾರ ಎರಡ ಮೂರ ಬರ್ಲಿ, ಕೆಜಿಗೆ ಒಂದೇ ಕಂಡ್ರಿ ಅಂದ್ರೆ ಇದಾಗತ್ತೆ ಅಂತ ಕೊಡು, ಹಾಕಿಸ್ಕೊಂತೀನಿ ನಿನ್ ಬಗ್ಗೆ.
ಎರಡ ಮೂರ ಬಂದು ಸರಿ. ಹ್ಮ್
ಬ್ಯಾಗೇ ಐತೆ.
ಫಾಸ್ಟ್ ಫಾಸ್ಟ್ ಮಾಡೋಣ ಅಂತ ಸ್ಟಾರ್ಟಿಂಗ್ ಅಲ್ಲೇ ಗೆಣಸ್ ತಾಂಡಿದ್ದು.
ಹಾ ಹಾ ಹಾ, ದಪ್ಪ ಇರೋದ್ ಬೇಕಾ ಸಣ್ಣ ಇರೋದೇ ಸಾಕು?
ಸಾಕು ಬಿಡು ತಾಂಡಿರೋದೆ.
ಹ್ಮ್
ಗೊತ್ತಲ್ಲ. ಫಸ್ಟ್
ಈ ಕಡೆ ಹೋಗೋಣ.
ಹೆಂಗ ಎಲ್ಲಿಂದ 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 ತಕನ ಆಯ್ತಾ ನೋಡ್ ಸಂತೆ.
ಹ್ಮ್ ಬಾ.
ತರಕಾರಿದೆಲ್ಲ ಒಂದ್ ಕಡೆಗೆ ಐತಲ್ಲ, ಫಸ್ಟ್ ತರಕಾರಿಗೆ ಹೋಗೋಣ.
ಹಾ, ಈ ಯಾಕನು ಇದು ತರಕಾರಿ ಅದು ತರಕಾರಿ ಮುಂದಕ್ಕೂ ತರಕಾರಿ ಹಂಗ ಹೋಗಿ ಹಿಂಗ್ ಬರನ್ ಬಾ, ತಾಣದ್ ಆಮೇಲೆ ಆಗುತ್ತೆ.
ಯಾವ್ದು ಹಿಂಗ್ ಹೋಗೋಣ ನಡಿ, ತರಕಾರಿ ತಗೊಳಣ. ಹಾ
ಒಂದ್ ರೌಂಡ್ ನೋಡ್ಕೊಂಡ್ ಹೋಗಿ ತಗೋಣ.
ಹಾ ನಡಿ.
ಹ್ಮ್ ಹೆಂಗೆ ಅವರೆಕಾಯಿ?
ಬೇಕಾ ಚೆನ್ನಾಗಿಲ್ಲ ಇವು. ಏ ಸುಮಾರ
ಚೆನ್ನಾಗ ಸುಮಾರಾಗವೆ ನೋಡಮ್ ಬರಂ ಬಾ.
ಶಾಂತಿಯಾ ಇನ್ನೊಂತ ಕೇಳ ನೋಡಿ.
ಇಲ್ಲ ಬಾ, ಇನ್ನು ಮುಂದ್ಕನ ಲಾಸ್ಟ್ ಎಂಡಿ ಮೂರಷ್ಟಲ್ಲ
ಹ್ಮ್ ಏನ ನೀನ್ ಏನಂತ ತರಕಾರಿ ತಗರಿಕಾಯಿ ಬೇಡವಂತ?
ಬೇಡ. ತಗರಿಕಾಯಿ ಹೇಳಿಲ್ಲ, ನೋಡೋಣ.
ಹಾ
ನೋಡು, ಕೊತ್ತಂಬರಿ ಸೊಪ್ಪೆ ಬೇಡ, ಬತ್ತೀನಿ ತಡಿ, ಬೇಕಾದ್ರೆ ಇಲ್ಲೇ ಅಲ್ಲೇ ತಾಣಲ್ವ ಊರಲ್ಲೇ.
ನಮ್ಮೂರಾರ.
ಹ್ಞೂ ಜಯಮ್ಮ, ಕೊತ್ತಂಬರಿ ಸೊಪ್ಪು ಹೂವನಾ? ಹ್ಮ್
ಇದು ನಾಟಿದಲ್ಲ ಅಲ್ವಾ ಗೆಣಸು?
ಏನು ಹ್ಮ್ ಗೆಣಸಲ್ಲ ತಪ್ಪು.
ಇದು ಫಾರಮ, ಇದು ಫಾರಂ ಮೆಣಸು.
ಹ್ಮ್
ಮೂವತ್ತು ರೂಪಾಯಿ ಕೆಜಿನಂತೆ ಕಂಜಲ ಇರವ ಅವು ದೆಬ್ಬೆ ಅವ್ರೆ.
ಎಲ್ಲಿದಾವ್ ನೋಡ ಅವ್ರೆಕಾಯಿ, ಅವು ದಪ್ಪಕಾಯಿ. ಹ್ಮ್ ಮತ್ ಬರೀ ಸುತ್ತಾಡ್ತಾ ಇದೀವಿ.
ಏನ್ ಸಂತೆ ಬೀಜ ಬಜಾರ್ ಚೆನ್ನಾಗ್ ನೋಡ.
ಹಿಂಗ ಹೋಗೋಣ ಬಾ ಒಂದ್ ರೌಂಡ್. ಇಲ್ ನೋಡು ಗುಡ್ಡೆ.
ಹತ್ತು ರೂಪಾಯಿ. ಎಷ್ಟ್ ರೂಪಾಯಿ ಅಪ್ಪ ಈ ಗುಡ್ಡೆ? ಹತ್ತು ರೂಪಾಯಿ ಗುಡ್ಡೆ. ಬೆಂಡೆಕಾಯಿ ಹೆಂಗೆ ಜಲ? ಬೆಂಡೆಕಾಯಿ ಚೆನ್ನಾಗವೆ ನೋಡ್ ಜಲ.
ಹ್ಮ್ ಸ್ವಲ್ಪ ಬಲ್ತವೆ.
ಹೌದಾ, ಸ್ವಲ್ಪ ಬಲ್ತವೆ.
ಹ್ಮ್ ಅವು ತೀರಾ ದಪ್ಪ ಇದಾವಲ್ಲ, ಬಲ್ತವೆ, ಕಮ್ಮಿಗೆ ಕೊಡ್ತಾರಂತ.
ಯಾಕ್ ಬಾ ಅಲ್ಲಿ ಮುಂದೆ ನೋಡಣ, ಮುಂದೆ ನೋಡಣ ಬಾ.
ಅದೇ ಏನ್ ಗೊತ್ತಾ, ಹೋಗ್ ನೋಡ್ಬೇಕು ಆಮೇಲೆ.
ಜಲ ಇವು ಚೆನ್ನಾಗವೆ ನೋಡ್ ಬೆಂಡೆಕಾಯಿ. ನೀವು ಬೆಳೆದಿರದ ತಂದಿರದ? ಬೆಳೆದಿರವ?
ಕೋಮ್ಲ ಅದೇ ನಮ್ ಮುಟ್ಟದವೇ ದ ಬಲ್ತಿರ್ತವೆ ಕೋಮ್ಲ, ನಮ್ ಮುಟ್ತವೆಲ್ಲ ಬಲ್ತವೆ.
ಹಾ
ಯಾಕವ ಬರಮ್ಮ, ಇನ್ನು ಫುಲ್ ಮಾಡ್ಕೊಂಡು ವಿಡಿಯೋ ಮಾಡ್ಕೊಳದಲ್ವಾ.
ಬಲ್ತಾವ?
ಹ್ಞೂ
ನಾವೆಲ್ಲೂ ಬೆಂಡೆಕಾಯಿ ಯಾಕ ಸಣ್ಣಕ್ಕೆ ಏನ್ ಸಂತೆಗೆ ಕಡ್ಲೆಕಾಯಿ ನೆನ್ನೆ ತಗೊಂಡಿದ್ದೆ ಬಂದಿರತ್ತ.
ಕಡ್ಲೆಕಾಯಿ ನೋಡು ಚೆನ್ನಾಗಿರಂಗ. ಹಾ
ಸೌತೆಕಾಯಿ ತಗ.
ಕೇಳ್ಕೊಂಡು ಹೋಗೋಣ. ಹೆಂಗ್ ಸೌತೆಕಾಯಿ?
ಎಷ್ಟಂತೆ?
ಐವತ್ ರೂಪಾಯಿಗ್ ಮೂರು ನಾಲ್ಕು.
ಹೌದಾ,
ಎಂಟು ತಕ ಬಂದಿದೀವಿ.
ಬೆಂಡೆಕಾಯಿ ಬಾಡೇವೆ, ಇವು ಬಾಡೋದಂಗ ಆಗ್ಯಾವಪ್ಪ, ಬಾಡಿದಾವೆ.
ಅಲ್ಲಿ ಚೆನ್ನಾಗಿಲ್ಲ ನೋಡಣ ಬಾ ಇನ್ನು ಮುಂದೆ. ಹಾ ಬಾ ಮುಂದಕ್ ಮುಂದಕ್ ಬಾ.
ಇನ್ನು ಎಲ್ಲಿ ಮುಂದಕ್ಕೆ ಕೊನೆನೆ ಆಗೋತೇನೋ. ಸೌತೆಕಾಯಿ ತಗ ಇಲ್ಲಿ, ಸೌತೆಕಾಯಿ ತಗ ಇಲ್ಲಿ.
ಏ, ಅಲ್ಲಿ
ಹೆಂಗಪ್ಪ ಸೌತೆಕಾಯಿ?
ಹಾ
ಇದು ಒಂದಾ?
ನಂಗ್ ಸೌತೆಕಾಯಿ ಬೇಡ.
ಇಷ್ಟ್ ಚಿಕ್ಕುಗಿತೆ ಒಂದೇಯಾ?
ಒಂದ್ ಇದನ್ನೇ ಎರಡ್ ಕೊಡಿ, ಬರುತ್ತೆ ಕೊಡಿ. ಇಪ್ಪತ್ತು ರೂಪಾಯಿ ಮೂರ್ ಕೊಡಿ ಹೋಗ್ಲಿ. ತಾಳ್ಜಲ್. ಇದಕ್ಕೆ ಇಷ್ಟೊಂತರ ರೇಟ್ ಮಾಡಿದೀರಾ? ಬೆಳೆಯಾರಿಲ್ಲ
ಕೋಮಲ ಹಸು ಬೇಕಾ ಬಿಳೆ ಬೇಕಾ?
ಹಂಗಂತಿ. ಬೇಡ, ಬಿಳೆವ್ ತಾಳ್ಜಲ. ಒಂದ್ ಹಸ್ರು ತಗ, ಎರಡು ಬಿಳೆವ್ ತಗ. ಇದು ಅವೆಲ್ಲ ಎಷ್ಟು ಸೌತೆಕಾಯಿ ಹಂಗಾರೆ? ಆ ಐವತ್ ರೂಪಾಯಿ ಮೂರು. ತಗ. ನಾನಾ
youtube ಇಲ್ಲಿ ಮೂರು.
ನಿಮ್ಮನ್ನೇನ್ ಮಾಡ್ತಾ ಇಲ್ಲ, ನಾವು ಸಂತೆ ಮಾಡ್ತಾ ಇದೀವಿ. ನಾವು ಸಂತೆ ಮಾಡ್ತಾ ಇದೀವಿ, ನಿಮ್ಮನ್ನೇನ್ ಹಿಡ್ಕೊಂಡ್ ಏನು ಮಾಡಲ್ ತಾಳ್ರಿ, ಎದ್ರಿಕೊಂಬೇಡ್ರಿ. ಅದೇ ಇರೋದು ನಮ್ಗೂ.
ಅಣ್ಣ ಹೆಂಗ್ ಸೌತೆಕಾಯಿ? ಐವತ್ತು ರೂಪಾಯಿ ಎರಡು.
ಅಷ್ಟೊಂದ್ ಚೆನ್ನಾಗಿಲ್ಲ ಅಕ್ಕೇನನ್ನುತ್ತ ತಗೋಣ.
ಹಾ ತಾಣದ ಹಾ ತಾಣದ ಅವರೆಕಾಯ
ಹ್ಮ್ ಹ್ಮ್ ತಗೋಣ. ಹ್ಮ್ ತಗ ತಗ ಹಿಡಿತೀನಿ.
ನೀ ಅಯ್ಯೇ ಬೇಡ ಅನ್ನೋ ತಮ್ಮ.
ಏನನ್ನುತ್ತ ಚೆನ್ನಾಗಿಲ್ಲ ಅನ್ನುತ್ತೇನೋ ಅಂತ ನನಗೆ ಕಾಯಿ ನೋಡಿ ಅಲ್ವಾ.
ಏನ್ ಮಾಡೋದೀಗ?
ಇಲ್ ಬಿಟ್ಟು ಇನ್ನು ಎಲ್ಲಾರು ನೋಡ ನಡಿಲ್ಲ ಅಂದ್ರೆ ಬೆಂಡೆಕಾಯಿ ಅಲ್ಲಿ ಚೆನ್ನಾಗಿರಂಗ ನೋಡು.
ಬಾ ಬೆಂಡೆಕಾಯ
ಆಮೇಲೆ ಇಲ್ಲಿ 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 ಎಲ್ಲೂ ಚೆನ್ನಾಗಿಲ್ಲ, ಏನ ಎಲ್ಲೂ ಚೆನ್ನಾಗೇ ಕಾಣ್ತಾ ಇಲ್ಲ.
ಅಲ್ಲೇ ಚೆನ್ನಾಗಿರಂಗ ತಗ, ನಾನು ಹಾಕ್ಯಂತೀನಿ ಅರ್ಧ ಕೆಜಿ ಇಡಿ.
ಹ್ಮ್ ನೀನ್ ತಗೋ, ಇಲ್ಲಿ ಚೆನ್ನಾಗಿರಂಗ ನೋಡು.
ಏನ್ ಹೆಂಗ್ ಒಂಚೂರು ಸೈಡ್ ಬಿಡಿ ಅಂತ.
ಸರ್ ಹಿಂದ್ಗಡೆ.
ಇಲ್ಲಿ ಬರ್ರಿ ಈ ಕಡೆಗೆ ಹಂಗಾರೆ, ಪ್ಲೀಸ್. ಸಾರಿ. ಬೆಂಡೆಕಾಯಿ ಹೆಂಗಪ್ಪ? ಆ
ಅರ್ಧ ಮೂವತ್ತ ಅಲ್ಲಿ ಮೂವತ್ ರೂಪಾಯಿ ಕೆಜಿ ಹೇಳಿದ್ರೆ youtube ವಿಡಿಯೋ ಮಾಡ್ಕೊಂತ ಇದೀವಿ
ನಾವ್ ವಿಡಿಯೋ ಮಾಡ್ತಾ ಇದ್ವಿ, ನಾವ್ ಯೂಟ್ಯೂಬರ್. ಆ ಏನವ ಒಂದ್ ಕೆಜಿ ಅಲ್ಲಿ ಕೆಜಿ ಅಂದ್ರಲ್ಲ, ಮೂವತ್ತು ಅಂದ್ರು.
ಕೆಜಿ ಅದು ಆತ್ರಲ್ಲ ಬೆಂಡೆಕಾಯಿ ಪುಡಿ.
ಮೂರಿರು ಅಷ್ಟೇ, ಏನಾದ್ರು ಅಷ್ಟೇ.
ಬೆಂಡೆಕಾಯಿ ಚೆನ್ನಾಗಿ ಮಾಲ್ ಚೆನ್ನಾಗಿ.
ಇಲ್ಲ ಅಲ್ಲೂ ಹಿಂಗೆ ಇತ್ತು, ಹಸ್ರುಗೆ ಇತ್ತು.
ನಾವ್ ಇನ್ನು ಮುಂದಕ್ ಮುಂದಕ್ ವಿಡಿಯೋ ಮಾಡ್ಕೊಂಡ್ ಬಂದ್ವಿ ಅಷ್ಟೇ.
ಮುಂದಕ್ ವಿಡಿಯೋ ಮಾಡ್ಕೊಂಡ್ ಬಂದ್ವಿ. ಕೊಡೋದ್ ಹೇಳು, ಕೂತ್ಕೊಂಡ್ಬಿಟ್ಟಿದ್ದೀನಿ. ಇಪ್ಪತ್ ರೂಪಾಯಿ ಅರ್ಧ ಕೆಜಿ ಮಾಡ್ಕೊಡ್ತೀಯಾ? ಹೋಗ್ಲಿ, ಐದ್ ರೂಪಾಯಿ. ನಿಜ ನಾನ್ ಸುಳ್ಳು ಹೇಳ್ತಾ ಇಲ್ಲ
ಇಲ್ಲ ನೋಡ್ಲಿ, ಅರ್ಧ ಕೆಜಿ ಇಪ್ಪತ್ತು ಕೊಡ್ತೇವೆ.
ನೋಡು, ನನ್ ಹಾಕಂತ ಇದೀನಿ.
ಅಷ್ಟೇನಾ?
ಆ ಏ ಇವು ಒಂದೊಂದ್ ಬಲ್ ಅದೇ ಇಪ್ಪತ್ ರೂಪಾಯಿ ಅರ್ಧ ಕೆಜಿ ಇದಲ್ಲ.
ಕೊಡ್ತಾರಂತ. ಹಾ ತಗ.
ಏನ್ ರೇಟ್ ಹುಳ್ಳಿಕಾಯಿ ಹೆಂಗಪ್ಪ?
ಪಾಪ ಹುಳ್ಳಿಕಾಯಿ ಹೆಂಗೆ?
ಅಲ್ಲ ಹುಳ್ಳಿಕಾಯಿ ಹೆಂಗೆ? ಅರ್ಧ ಕೆಜಿ ನಲ್ವತ್ತು. ಏನು ತಿನ್ನಂಗಿಲ್ಲ ಅತ್ತ, ಬೆಳೆಯನ ಅಂದ್ರೆ ಬೆಳೆಯಕ್ಕೂ ಆಗಲ್ಲ, ತಿನ್ನೋದ್ ಬಿಡಂಗೂ ಇಲ್ಲ. ಏನ್ ಮಾಡಣ ನೋಡಪ್ಪ, ಎಷ್ಟ್ ಬರುತ್ತೆ ನಿಮ್ ಕಡೆಲ್ಲೂ ತೂಕ? ಅರ್ಧ ಕೆಜಿ ಅರ್ಧ ಕೆಜಿನೇಯ? ಇದ್ರದೆಲ್ಲ ವೇಟ್ ತೆಗ್ದಿದ್ದೀರಾ? ಇದ್ರದೆಲ್ಲ ವೇಟಾ?
ಹಾ ಇಲ್ಲ ನೋಡಿ, ಲೆಸ್ ಐತೆ. ಕೊಟ್ಬಿಟ್ರೆ ನೀವು ಹೊಡೆದ್ಬಿಟ್ರೆ ನಮಗೆ.
ನಾವ್ ನೋಡಿರಲ್ಲ ಅಂತ. ಬಲ್ ದಪ್ಪದ ಹಾಕ್ಬೇಡ.
ಅಶಿನಾ
ಜಲ ಇದೇನ್ ಜಲ?
ಏನು?
ಇಲ್ಲ ಇಲ್ಲ ಐತಿ.
ಅಯ್ಯೋ ನೀನ್ ಎದುರಿಸ್ಬೇಡ ದುಡ್ಡು ಅಂತ.
ಕಾಯಿ ಗೋರಿಕಾಯಿ ಹೆಂಗವ? ಅರ್ಧ ಕೆಜಿ ಹೆಂಗೆ? ನಲ್ವತ್ತ? ಬೇಡ, ಕಾಲ್ ಕೆಜಿ ಹಾಕು. ಆ ಗೋರಿಕಾಯಿ ಏನ್ ಮಾಡಕ್ಕೆ? ಅರ್ಧ ಕೆಜಿ ತಗೊಂಡು ಆ ಬಸ್ಸಾರ್ಗ್ ಒಂದ್ ಕಾಲ್ ಕೆಜಿ ತಗ. ಈಗ ನಿನ್ ಬೇಕಾದ್ರೆ ಕೊಡು, ಇಲ್ಲ ಆದ್ರೂ ಮಡಿಕ್ಯ. ಕಾಲ್ ಕೆಜಿ ಅದೇ ಗೋರಿಕಾಯಲ್ಲಿ ಅರ್ಧ ಕೆಜಿ ಏನ್ ಮಾಡದ?
ಆಮೇಲೆ ಜನ ಇಲ್ಲ ಕಣಪ್ಪ, ಇಬ್ರೇ ಇರೋರು.
ಜನ ಇಲ್ಲ, ಇರೋರ್ ಇಬ್ಬಿಬ್ರು.
ಓ, ಗಂಡ ಹೆಂಡತಿ ಇಬ್ರಿಗೆ ಅರ್ಧ ಕೆಜಿ ತಾಂಡೆ ಏನ್ ಮಾಡ್ತಾರೆ?
ಹಾ ಹ್ಮ್
ಸರಿ, ಇದು ಕೋಸ್ ಹೆಂಗೆ? ಸಾಕು, ಇದೇ ಸಾಕು.
ಎಷ್ಟಂತೆ?
ಇದು ಹತ್ತು ರೂಪಾಯಿ ಕೆಜಿ ಆದ್ರೆ ನಲ್ವತ್ತ ಮೂವ ಹ್ಞೂ ನಲ್ವತ್ತು.
ಪೀಸ್ ಲೆಕ್ಕ ಆದ್ರೆ ಹತ್ತು ರೂಪಾಯಿ ಚಿಕ್ಕದು.
ಚಿಕ್ಕದು ದೊಡ್ಡದು ಮೂವತ್ತು.
ದೊಡ್ಡದ್ ಮೂವತ್ತು. ಹ್ಮ್ ತಾಳಪ್ಪ. ಹ್ಮ್
ಒಳ್ಳೆ ಸಂತೆ ಇವತ್ತು.
ಮಸ್ತ್ ಮಜಾ.
ಯಾಕೆ ಜನ ಇಲ್ಲ.
ಪಾಪ ಸಬ್ಸಿಗೆ ಸೊಪ್ಪು ಹೆಂಗವ?
ನಂಗ ಹೊಣೆ ಅಲ್ಲ ಐತಲ್ಲವಾ?
ಅಲ್ಲ ಐತಾ ಇಲ್ಲವ?
ಏನಪ್ಪಾ?
ಮಿಕ್ಸಿಗ್ ಬೇಕಂತೆ.
ಮಿಕ್ಸ
ಮೆಂತ್ಯ ಸೊಪ್ಪು ಹೆಂಗೆ? ಹ್ಮ್, ಬಾ.
ಅಲ್ಲೈತ್ ನಡೀಜಲ್ಲ, ನಾನು ಇಟ್ಕೊಂತೀನಿ.
ಅದೇ ಇಲ್ಲ ಹೆಂಗೆ ಮೆ ಇದು ಸಬ್ಸಿಗೆ ಸೊಪ್ಪು? ಯವ್ವ,
ಹತ್ತು ಇಪ್ಪತ್ತು.
ಏ ಇಪ್ಪತ್ತು ರೂಪಾಯಿ ಬೇಡ ಕಣಪ್ಪ.
ಇಪ್ಪತ್ತು ರೂಪಾಯಿ ಮೂರ.
ಅವ್ರು ತಾಮಂದವ್ರೆ, ನನಗ್ ಗೊತ್ತಿಲ್ಲ. ಚೆನ್ನಾಯ್ತಾ? ಹಾ,
ಈ ವಾರ ಎಲ್ಲ ರೇಟ್ ಜಾಸ್ತಿ ಇದೆ.
ಹಾ ಹಾ ರೇಟ್ಗಳೆಲ್ಲ ಜಾಸ್ತಿ.
ಅದು ಮೆಂತ್ಯ ಸೊಪ್ಪು ಹೆಂಗೆ? ಹಾ,
ಹೌದಾ? ಹಂಗಾರೆ ಜಾಸ್ತಿ ನಾಲ್ಕು ಬರ್ತವ? ಮೂರ. ಎಷ್ಟು ಅರ್ಧ? ಓ, ಮಡಿಕೆಣಕ್ಕೆ ಹೋಗ್ತಾ ಇದ್ದೀರಾ?
ಕೊತ್ತಂಬರಿ ಸೊಪ್ಪು ಹೆಂಗೆ? ಹಾ, ಬೇಡ ಬಿಡ್ರಿ, ಬೇಡ ಬಿಡ್ರಿ, ಬೇಡ ಬಿಡಿ, ಬೇಡ, ತಂದ್ಬಿಟ್ಟಿದೀವಿ.
ಹ್ಮ್ ಇದು ಒಣಮೆಣಸಿನ್ಕಾಯಿ, ಕೊತ್ತಂಬರಿ ಬೀಜ. ಈಗ ಇಲ್ಲೇ ಹೆಂಗ್ ಕೇಳೋದು? ಏ ಹಳೆ ಕೇಳ ಅವರೆಕಾಯಿ
ಅವರೆಕಾಯಿ ಕೇಳೋಣ ಅಂದ್ ಹೆಂಗ ಅವರೆಕಾಯಿ?
ನೂರು ರೂಪಾಯಿಗೆ ಒಂದೂವರೆ ಕೆಜಿ ಅಂತೆ.
ಒಂದೂವರೆ.
ಬೋಂಡದ ಮೆಣಸಿನ್ಕಾಯಿ ಬೇಡವಾ?
ಇವತ್ ಬೇಡ.
ಇರಲ್ವಾ?
ಹಾ, ಇರಲ್ಲ ಕಣ್ಕೊಂಬ್ಲ, ಮುಂದಿನ ವಾರ ಬರ್ತೀನಲ್ಲ.
ಇರಲ್ವಾ? ಸರಿ ಬಾ. ಏನ್ ಆತಲ್ಲ, ನಾನು ಎಲ್ಲಾರು ಬಂದ್ ನನ್ಗೊಂದ್ ಸಂತೆದೇನು.
ಏಯ್, ಅಲ್ಲೆಲ್ಲಾರ ಅವರೆಕಾಯಿ ಅವೆ ನೋಡು.
ಬಾ.
ಮಲೆಗಣೆಯ
ಈ ಕಡೆ ಎಲ್ಲ ಅವರೆಕಾಯಿ ಇಲ್ಲ, ಮುಂದಕ್ಕೆ ಹೋಗ್ಬೇಕಿಲ್ಲ, ಒಳಕ್ಕೆ ಹೋಗ್ಬೇಕು. ಅದ್ರೊಳಕೆನ ಹೋಗೋದ?
ಅಲ್ಲ, ಚೆನ್ನಾಗವ.
ಅದ್ರೊಳಕೆನಾ? ಈ ಕಡೆಗ್ ಬಂದು ಎಲ್ಲ ಮುಗೀತಾ?
ಹಾ, ಇನ್ನು ಈ ಕಡೆ ಕಣ ಐತೆ ನೋಡು.
ಗುಬ್ಬಿ ಸಂತೆ ಮಾಡಿದ್ವಾ, ಹಬ್ಬದ ಸಂತೆ. ಇನ್ನು ಆ ಕಡೆಕೇನ ಐತೆ.
ಹಾ ಹ್ಞೂ ಐತೆ.
ಅಂದ್ರೆ ರೇಟ್ ಎಲ್ಲ ಜಾಸ್ತಿ ಐತೆ.
ಹಾ,
ಫೈನಲಿ ಹಬ್ಬದ ಸಂತೆ ಮುಗಿಸ್ತಿದ್ವಿ ಭರ್ಜರಿಯಾಗಿ. ರೇಟ್ ಎಲ್ಲ ಸಿಕ್ಕಾಪಟ್ಟೆ ಐತೆ.
ಏಯ್
ಅವರೆಕಾಯಿ ಅಲ್ಲೊಂದ್ ಸ್ವಲ್ಪ ತರ ಇರಂಗ ಜಲ. ನಾನು ಈ ಕಡೆಗೆ ಹೋಗ್ಬೇಕು ಫೋಟೋ ತಕೊಳಕ್ಕೆ.
ನೋಡೋಣ. ಅಲ್ಲ, ಇಲ್ಲ ಒಂದ್ಸತಿ ನೋಡ, ಅವರೆಕಾಯಿ ಚೆನ್ನಾಗಿಲ್ವಾ ನೋಡು. ಹತ್ತು ರೂಪಾಯಿ.
ಅವರೆಕಾಯಿ ಸುಮಾರಾಗ.
ಏ ಬೇಡ ಬಾ ಹಂಗಾರೆ, ಚೆನ್ನಾಗಿಲ್ಲ ಅಂದ್ರೆ ಬೇಡ.
ಹಾ ಬಾ, ಈ ಕಡೆನೆ ಹೋಗೋಣ.
ಹಾ ನಡಿ.
ಹಾ
ಹಾ ಬಾ.
ಪಾಪ ಎಲ್ಲಾ ಕಡೆಲೂ ಜನ.
ಕೋಮಲ, ಇದನ್ನ ಒಂದ್ಸತ್ ನೋಡೋಣ, ಇಲ್ಲಿ ಬೋನ್.
ಹ್ಮ್, ಇಲಿ ಬೋನ.
ಹ್ಮ್ ಬಾ.
ಇಲಿ ಬೋನ್ ಬೇರೆ ತಗೊಂಬೇಕಾ?
ಹ್ಮ್.
ಇಲ್ಲೇ ಅಲ್ವಾ ಇಲಿ ಬೋನು?
ಮೋಸ್ಟ್ಲಿ ಇಲ್ಲೇ ಸಿಗುತ್ತೆ ಅಂತ ಬರ್ತಾ ಇದ್ದೀನಿ.
ತೋರ್ಸಂತ ಇಲಿ ಬೋನ್.
ಇವ್ರ ಹತ್ರ.
ಯಾವ ತರದ್ದು? ಮೊದ್ಲು ಬರೋದಲ್ಲ ಆ ತರದ್ದ ಇಲ್ಲ ಇವಾಗ?
ಹಾ, ಮೊದ್ಲು ಬರೋದಲ್ಲ ಆ ತರದ್ದು.
ಇಲ್ಲಿ ಯಾರನ್ ಕೇಳೋದು?
ಇಲ್ಲಿಲ್ಲ, ಆ ಕಡೆ ಆಚೆ ಐತೆ, ನೋಡ್ತೀನಿ ಇರು.
ಆ ಇಲ್ಲೇ ಕೇಳ್ಜಲ್ಲ,
ಇಲ್ಲೆಲ್ಲೂ ಇಟ್ಟಿಲ್ಲ, ಇದ್ರೆ ಇಟ್ಟಿರ್ತಾರ ಕೋಮಲ ಕಾಣಂಗೆ.
ಅಲ್ಲೈತಲ್ಲ, ಆ ತರದ್ ಬೇಡವಾ?
ಎಲ್ಲಿ? ಕತ್ರಿ ಇಲ್ಲಿ ಬಂದ್ ಕತ್ರಿ ತರ ಅಲ್ಲ, ಇನ್ನೊಂದ್ ತರ ಬರುತ್ತಲ್ಲ, ಅದಿಲ್ಲ.
ಬೋನ್ ಇಲ್ವಾ?
ಅದಿಲ್ವಾ? ಹ್ಮ್, ನಡಿ, ಅಲ್ಲೇ ಹೋಗೋಣ ನಡಿ.
ಇವಾಗ ಬರಲ್ವೇನ ಕಂಜಲ?
ಬರ್ತವೆ, ಆನ್ಲೈನ್ ಅಲ್ಲೇ ಸಿಗುತ್ತೆ ನೋಡಿ ಹಂಗಾರೆ.
ಹೌದಾ?
ಅಲ್ಲಿ ಚಿಕ್ಕದ ಇರಂಗೈತೆ, ಬಾ ನೋಡು.
ಎಲ್ಲೈತೆ?
ಇಲ್ಲೇನೋ ಕಂಡಂಗಾತು ಐತೆ ಇಲ್ವಾ ನೋಡ್ತೀನಿ. ಇಲ್ಲ ಐತಲ್ ಕೋಮ್ಲಾ.
ಆ ಮೇಲೈತಲ್ಲ.
ಇಲಿ ಬೋನು, ಏ ಇಲಿ ಬೋನು,
ಅದ್ಯಾಕೋ ಹಳೇದಾದಂಗ ಚಿಕ್ಕದು. ಇಲಿ ಬೋನು ಆ ಆ ಸೈಜ್ ಅಲ್ಲಿ ಚೆನ್ನಾಗ್ ಹೊಸದಿಲ್ವಾ?
ಇಲಿ ಬೋನು. ಅವ್ ದೊಡ್ಡವಾಗಿಲ್ವಾ?
ಅಡ್ವರ್ಟೈಸ್ಮೆಂಟ್ಗೆ ಅಷ್ಟ್ ಚಿಕ್ಕದಿಕ್ಬಿಟ್ಟು ದೊಡ್ಡ ತೋರ್ಸಿರೆ.
ಬೀಳಲ್ಲ ಅಂತ ಹೇಳ್ತಾ ಇದ್ರು, ಅದಕ್ಕೆ ದೊಡ್ಡ ತಂದಿದ್ದು. ಇರೋದು ದೊಡ್ಡದ್ರಲ್ಲಿ ಚಿಕ್ಕದು ಎರಡು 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 ಬರುತ್ತೆ.
ಓ.
ಹಾ,
ಹ್ಮ್.
ಬಟ್ ಚಿಕ್ಕದ್ರಲ್ಲಿ ಬೀಳಲ್ಲ ಅದು ಅಂತ ಹೇಳಿ ಅದು ರಿಜೆಕ್ಟ್ ಆದ್ಮೇಲೆ ದೊಡ್ಡ ತಂದು ಮಾಡ್ತಾರೆ.
ಹೌದಾ? ಏನ್ ಜಲ ಪರೇಟು?
ಅಲ್ಲ. ಆ.
ಬೇಡ, ಯಜ್ಞ ಅಲ್ಲ ಹೊಡಿಯೋದು ಇಲ್ಲಿ.
ಹಾ, ಹಂಗಾರ್ ತಾಂಬ ನಂಗೂ ನೂರು ರೂಪಾಯಿಗೆ.
ಆ ಜಲ ಇನ್ನೂರ್ ಇಪ್ಪತ್ತಂತೆ.
ಸರಿ, ಇಲ್ಲೊಂದ್ ಇಲಿ ಬೋನ್ ವ್ಯಾಪಾರ ಮಾಡೋಣ. ಇಲ್ಲಿ ಫುಲ್ ಈಚೆ ಇಲ್ಲಿ ಗುದ್ಲಿ ಮಮ್ಟಿ ಎಲ್ಲ ಇಕೊಂಡಿದಾರಲ್ಲ.
ಆ ಇಲಿ ವ್ಯಾಪಾರ ಮಾಡಕ್ ನಾವ್ ಜನ ಕರೆಸ್ತಾ ಇದೀವಿ ನಾವು.
ಎಲ್ಲಣೆಯ?
ಬಾಜಲ
ಅವ್ರ ಮುಖ್ಯ ಆಗಿದೆ.
ಏ ತಡಿ, ಎಲ್ಲ ಪಾನಿಪುರಿ ಮಾ- ಓ, ಈ ಕಡೆ ಇಲ್ಲಿದ್ಯಾ?
ಬರುತ್ತಾ ಎಲ್
ಹ್ಮ್, ಸರಿ ಬಾ. ಅಲ್ಲ, ಅಷ್ಟೊಂದ?
ವ್ಯವಹಾರ?
ತಡಿ.
ಇಲ್ಲಿ ಬೋನ್, ಇಲ್ಲಿ ಬೋನ್.
ಮ- ಈ ಬ್ಯಾಗ್ ಇಲ್ಲಿ ಇಟ್ಟಿರ್ಲ, ಒಳಗ್ ಕುತ್ಕೊಂತೀನಿ. ಅಲ್ಲಿ ಜಾಗ ಇಲ್ಲ ಅಂತ.
ಏನ್ ಕೇಳ್ದೆ?
ಬ್ಯಾಗ್ ಅಷ್ಟೇ ಹೇಳಿದ್ದು, ಮಿಕ್ಕಿದೇನು ಹೇಳಿಲ್ಲ.
ಏನ್ ಬೇಕು? ಮಸಾಲ್ ಪುರಿ ಕೊಡಿ ಎರಡು.
ಎರಡ್ ಮಸಾಲೆನಾ?
ನಿಂಗು ಮಸಾಲೆನೆ ತಾನೆ?
ಹಾ, ಬಿಸಿ ಇದೆಯಲ್ವಾ ಇದು ಸಾಂಬಾರ್?
ಹ್ಞೂ ಮೇಡಮ್.
ಹ್ಮ್, ಮಸಾಲೆ ಕೊಡಿ.
ಹ್ಮ್.
ಅವರು
ಫುಲ್ ತುಂಬಾ ಕೊಟ್ಬಿಟ್ಟವ್ರೆ.
ಏ ಇಷ್ಟೊಂಥರ ತುಂಬಾ ಬೇಕಿರ್ಲಿಲ್ಲ ಗೊತ್ತಾ?
ಹಾ, ಈಗ ಚೆಲ್ಲಲ್ಲ ನೋಡು. ಸರಿ ಆಯ್ತಾ?
ಹ್ಮ್.
ಮಧ್ಯಕ್ಕೆ ಇದ್ ಮಾಡ್ಕೊ ಒಂದ್ ಕಡೆ.
ನಾನ್ ಸುಡೋದು ಅಂತಂದ್ರೆ ಈ ತರ ಸುಡೋದ ಕೊಡೋದು.
ಅಲ್ಲ, ಬಿಸಿ ಜಾಸ್ತಿ ಇದ್ರೆ ಮಾಮೂಲಿ ಇಟ್ಕೊಡ್ತೀವಿ ಮೇಡಮ್.
ಹ್ಮ್
ಕರೆಂಟ್ ಐತೆನಾ?
ಹ್ಮ್.
ಫ್ಯಾನ್ ಹಾಕಲ್ಲ.
ತುಂಬಾ ಸುಡ್ತಾ ಐತೆ, ಸ್ವಲ್ಪ ಸುಡಂಗೆ ಇರ್ಬೇಕು ನನಗೆ.
ಜಾಸ್ತಿ ಬಿಸಿ ಇದ್ರಲ್ಲ.
ಹ್ಮ್, ಇರ್ಲಿ ಇರ್ಲಿ, ಆರ್ಸ್ಕೊಂಡ್ ತಿಂತೀವಿ.
ಚೆನ್ನಾಗಿರುತ್ತೆ.
ಎಷ್ಟ?
ನಾನು
ಬೇಡ.
ಹ್ಮ್ ಸರಿ.
ಒಂದ್ ಸ್ವಲ್ಪ ಬೇರೆ ಬೇರೆ ಕಡೆ ತಿನ್ನಕ್ಕೂ ಇಷ್ಟ ಆಗಲ್ಲ.
ಇಷ್ಟ ಆಗಲ್ಲ.
ಒಂದು
ಇಲ್ಲಿ ಅಂದ್ರೆ ರೂಢಿ ಐತಲ್ಲ.
ಈಗ ಮತ್ತೆ ಹೋಗ್ಬೇಕಲ್ಲ ಇಲ್ಲಿ ಅದೇನ್ ವ್ಯಾಪಾರ ಮಾಡಕ್ ಸಂತೆ ಒಳಕ್ಕೆ.
ಹ್ಮ್ ಹ್ಮ್.
ಬ್ರೇಕ್ ತಗೊಂಡ್ ಬಂದಿದೀವಿ ಅದನ್ನ ಬಾರ್ಗೇನ್ ಮಾಡಕ್.
ನೂರ ಎಪ್ಪತ್ತೈದು ಕೇಳೋಣ,
ಏ ಫಸ್ಟ್ ನೂರ ಎಪ್ಪತ್ತೈದು ಕೇಳದ.
ನೂರ ಎಪ್ಪತ್ತೈದು ಕೇಳೋಣ.
ಹ್ಮ್
ಆಮೇಲೆ ಇನ್ನೂರು ರೂಪಾಯಿಗೆ ಅವ್ನ್ ಕೊಡ್ಲಿಲ್ಲ. ನೂರ ಎಪ್ಪತ್ತೈದು ಕೇಳಿದ್ರೆ ಇನ್ನೂರು ಲಾಸ್ಟ್, ಅದ್ರ ಮೇಲೆ ಬೇಡ.
ಹ್ಮ್ ಬೇಡವಾ? ಇನ್ನೂರು ರೂಪಾಯಿ ಬೇಡವಾ? ಇನ್ನೂರು ರೂಪಾಯಿ ಮೇಲೆ ಏನೋ ಕೊಡ್ತಾನೆ ಅಂತ ಧೈರ್ಯವಾಗಿ ಹೋಗ್ತಾ.
ಅದೇ ನಾನ್ ಹೇಳ್ತೀನಿ, ಇವ್ರು ಹೇಳಿ ಕರ್ಕೊಂಬಂದ್ರು ಕೊಡಿಸ್ತೀನಿ ಬಾ ನೂರ ಎಪ್ಪತ್ತೈದು ಅಂತ ಅಂತ.
ಹ್ಮ್ ಒಂದು ಒಂದ್ ಇಲಿ ಹಿಡಿಯೋದಕ್ಕೆ ಏನ್ ಡಿಮ್ಯಾಂಡ್ ಬಂದಿದೆ, ಅದಕ್ಕೆ ಏನ್ ಬಾರ್ಗೇನ್.
ಹೇಳು, ಕೇಳ್ತೀನಿ.
ಇಲ್ಲೇ ಓ ಅಲ್ಲಿ ಇಳಿಯದ ತಡಿ ತಡಿ ಇಳಿತಾ ಇದ್ದೀನಿ.
ಅವೇನೆ ವ್ಯಾಪಾರ ಮಾಡಿದ್ದು. ಏ, ಹಾ, ಹೇಳಿ ಹೇಳಿ ಹೇಳಿ.
ಹ್ಮ್ ಯಾವ್ದು?
ಇಲ್ಲಿ ಇಳಿ ಬೇಗ, ಇಲ್ಲ ಮುಂದಕ್ಕೆ ಹಾಕ್ಬೇಕು ಇಲ್ಲಿ ರೋಡ್. ನಡಿ.
ನೋಡು, ಇಲಿ ಬೋನ್ ತಗೊಂಡ್ ಹೋಗ್ದಲೆ ಹೋಗಂಗಿಲ್ಲ ಅಂತ ಅಂದ್ರು. ಹಾ, ಅರ್ಧ ದೂರದಿಂದ ವಾಪಸ್ ಬಂದಿದ್ದೇವೆ. ಆ ಇಲಿ ಬೋನ್ ಬೇಕೇ ಬೇಕು ಅಂತ.
ಅದ್ ನೂರ ಎಪ್ಪತ್ತೈದು ಕೊಡ್ತೀರಾ? ಏ ಲಾಸ್ಟ್ ಇವ್ರು ಅದಕ್ ಕೊಡಿಸ್ತೀನಿ ಅಂತ. ಬೇಡ ಅದು, ಅದ್ ಬೇಡ, ಅದ್ ಕೊಡಿ ಲಾಸ್ಟ್ ನೂರ ಎಪ್ಪತ್ತೈದು.
ನಾನು ಅದನ್ನ ಕೊಡಿಸ್ತೀನಿ ಅಂತ ಕರ್ಕೊಂಡ್ ಬಂದಿದ್ದೀನಿ, ಕೊಡ್ರಿ.
ನಾನ್ ಹೋಗ್ತಿದ್ದಣ್ಣ ಕರ್ಕೊಂಡ್ ಬಂದವ್ರ ಅವ್ರು.
ಇನ್ನೂರು ರೂಪಾಯಿ ಲಾಸ್ಟ್ ಕೊಡಪ್ಪ, ನಾನು ಇನ್ನೂರು ರೂಪಾಯಿ ಕೊಡ್ತೀಯ ಅಂತ ಬಂದಿದ್ದೀನಿ.
ಏ ನಾನ್ ನೂರ ಎಪ್ಪತ್ತೈದು ಹೇಳಿ ಕರ್ಕೊಂಬಂದ್ ಇಲ್ಲಿ ಇನ್ನೂರು ಅಂತಿದೀಯಾ?
ಅವ್ರೇನ್ ಹಂಗಾಡ್ತಾರೆ. ಸಬ್ಸ್ಕ್ರೈಬ್ ಮಾಡದಿದ್ರು ಪರವಾಗಿಲ್ಲ, ಅದ್ನ ಇನ್ನೂರು ರೂಪಾಯಿ ಕೊಡು.
ಆ
ಆ ಹಾಕ್ತೀರಾ? ಸರಿ. ಇನ್ಸ್ಟಾಗ್ರಾಮ್ ಅಲ್ಲಿ ಸಿಕ್ತಾ ಪೇಜು? ಇನ್ಸ್ಟಾಗ್ರಾಮ್ ಅಲ್ಲಿ ಯೂಸ್ ಮಾಡಲ್ವಾ? ಗುಡ್. ಅದೇ ಅದೇ ಅದೇನೆ ನೇಮ್ ಇನ್ಸ್ಟಾಗ್ರಾಮ್ ಅಲ್ಲಿ, Komala Believe vlogs. ಹಾ, ಅದ್ ಸಿಕ್ಕೈತಲ್ಲ, ಅದಲ್ಲ ಕೊಡಿ ಇಲ್ಲಿ, ಕೊಡಿ ಇಲ್ಲಿ. ಅದಲ್ಲ, ಅದು ಚೇಂಜ್ ಇರಕೈತೆ ಅದು. ಹಾ, ಇದೆ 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 ಇದೆ. ಹಾ, ಅದೇ youtube ನೇಮ್, ಅದೇ ಇನ್ಸ್ಟಾಗ್ರಾಮ್ ಅಲ್ವಾ?
ಅದೇ
ತಂಡ ಕೊಡಪ್ಪ ಅದ್ನ ಅವ್ರಿಗೆ.
ಅಲ್ಲೇ ಇಟ್ಕಂತೀರಾ? ಈ ಜಾಗ ಇಲ್ಲ.
ಇಡಿ ಇದ್ರೊಳಗೆ ಕೇಳು.
ಅವ್ರ ನೂರ ಎಪ್ಪತ್ತೈದು ಕೊಡಿಸ್ತೀನಿ ಅಂತ ಕರ್ಕೊಂಬಂದ್ ಒಬ್ರು ಸಬ್ಸ್ಕ್ರೈಬ್ ಅದು ಅಂತ ಇನ್ನೂರು ರೂಪಾಯಿ ಕೊಡ್ಸ್ತಾವ್ರ ನೋಡು.
ಏಯ್ ಸಬ್ಸ್ಕ್ರೈಬ್ ಆಗುತ್ತೆ ನಲ್ಲ ನೋಡ್ರಿ ಹೆಂಗ್ ಹೇಳ್ತಾವ್ರಿ. Thanks. ಹ್ಮ್ ಬರ್ತೀವಿ, ವ್ಯಾಪಾರ ಆಗ್ಲಿ. ತಿರುಗ್ತೀಯಾ?
ಹಾ, ಇಲ್ಲೇ ತಿರ್ಗಿಸ್ಕೊಂತೀನಿ ನೋಡೋಣ ಅಂತ.
ಹಾಗಾಗಿ ಸಂತೆ ಮುಗಿ ಇವ್ರ ಮನೆ ಒಂದ್ ಹೋಮ್ ಟೂರ್ ಮಾಡ್ಬೇಕಂತ.
ಇದ್ನ ಏ ಕೇಳ್ಲಾ?
ಅದೇ ಒಂದ್ ಸ್ವಲ್ಪ ನಾ ಫ್ರೀ ಮಾಡ್ಕೇಳ್ ಕೇಳಕ್ ಕೇಳಿರು.
ಭಾನುವಾರ ಬಂದಾಗ. ಹಾ.
ಅರೇಂಜ್ ಮಾ ಅದ್ ಹೆಂಗೈತೆ ಅಂತ.
ಹ್ಮ್.
ನನ್ ಮನೆ ಹೋಮ್ ಟೂರ್ ಹಾಕಿದ್ಮೇಲೆ ನೋಡೋಣ.
ಹಾ.
ಅದೇಂದ್ರ ಓಡಿ ಸುಮ್ನೆ ಹೋಮ್ ಟೂರ್ಗಳು ಮಾಡೋಣ youtube ಅಂತ.
ಇವ್ರು ಗೊತ್ತಿರೋರೇ ಅಲ್ವಾ?
ಹ್ಮ್, ಅದೇ ಅವತ್ತಾಗ ಹತ್ ಗಂಟೆ. ಈಗ ಒಂದ್ ಇಪ್ಪತ್ತು ವರ್ಷ ಆಯ್ತೆ.
ಹ್ಮ್. ಹಾ.
ಅವ್ರ ಅವಾಗ್ಲೇ ಅಷ್ಟ್ ಚೆನ್ನಾಗ್ ಕಟ್ಟವ್ರಲ್ಲ.
ಹ್ಮ್, ಆಗೈತೆ. ಎಷ್ಟ್ ಹಳೆ ಮನೆ.
ಭರ್ಜರಿಯಾಗಿ ಹಬ್ಬದ ಸಂತೆ ಮುಗಿಸ್ಕೊಂಡು ಸಂಜೆನೂ ಮಾಡ್ಕೊಂಡು ಹೋಗ್ತಾ ಇದೀವಿ. ಅಂದ್ರೆ ರೇಟ್ಗಳೆಲ್ಲ ತುಂಬಾ ಜಾಸ್ತಿ ಆಗಿದೆ. ಬಡವ್ರ ಬಗ್ರೇನು ಅಲ್ವಾ, ಎಷ್ಟ್ ಕಷ್ಟ ಅಲ್ವಾ ರೇಟು.
ಹಾ, ಸಿಕ್ಕಾಪಟ್ಟೆ ಜಾಸ್ತಿ.
ಮಧ್ಯಮ ವರ್ಗದವ್ರಿಗೆ ಬಡವ್ರಿಗೆ ಎಲ್ಲರಿಗೂ ಕೂಡ ಕಷ್ಟನೇ.
ಅಯ್ಯೋ, ಇದೇನಿದು?
ನೀವು ಹಿಂಗಾಗೈತ್ ರೋಡು.
ಓ, ರೋಡು ಬಿಗೆ ಕುಕ. ಹ್ಮ್. ಈ ಬ ಇಂಥ ರೋಡಲ್ಲಿ.
ಬಡವ್ರೆಲ್ಲ ತರಕಾರಿ ಹಣ್ಣು ಹಂಪ್ಲು ತಿನ್ನೋದ್ ಕಷ್ಟ ಅನ್ನಂಗೆ ಐತೆ. ಅವರು ಕೂಡ ಬೆಳೆದಿರಲ್ವಲ್ಲ, ಅವ್ರದ್ದು ಏನ್ ತಪ್ಪಿಲ್ಲ. ಇವಾಗ ಬೆಳೆಯೋರ್ ಕಡಿಮೆ ಆಗಿರೋದ್ರಿಂದ ಎಲ್ಲಾ ರೇಟು ಜಾಸ್ತಿ ಆಗೈತೆ. ಅಂತೂ ಇಂತೂ ಹಬ್ಬದ್ದು ಸಂತೆ ಮುಗೀತು. ನಮ್ಮೂರ್ ಸಂತೆ ನೀವು ನೋಡಿದ್ರಿ, ನೋಡ್ರಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವ್ಲಾಗ್ ಇಷ್ಟವಾದ್ರೆ ಬಾಯ್, ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀನಿ. Take care.